ಎಲ್ಲೋ ಒಂದ್ ಕಡೆ ನಾನು ಹೇಳ್ದೆ, ಅದಕ್ಕಿಂತ ಮುಂಚೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ, ನಾವು ಈ 18 ಸೀಟಿಂದ 20 ಸೀಟ್ ಗೆಲ್ತೀವಿ ಅಂತ. ನಾನು ಎಲ್ಲರಿಗಿಂತ ಬೇಜಾರಾಗಿದ್ದು ಯಾವ ಗೆಲ್ತೀವಿ ಯಾವ್ದು ಸೋಲ್ತೀವಿ ಅಂತ ಅಲ್ಲ, ರಾಮನಗರಲ್ಲಿ ಡಿಕೆ ಸುರೇಶ್ ಅವರು ಸೋತಿದ್ದು ನಂಗೆ ಬಹಳ ನೋವಾಗಿದೆ. ನಾನು ಸೋತಂಗಾಯ್ತು ಅದು. ಏನಕ್ಕಂದ್ರೆ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಅವ್ರನ್ನ ಬಹಳ ಹತ್ರದಲ್ಲಿ ನಾನು ನೋಡಿದ್ದೀನಿ, ಬಹಳ ಹತ್ರದಲ್ಲಿ ನೋಡಿದ್ದೀನಿ. ನನ್ನ ಅನ್ಸಿಕೆ ಇಡೀ ದೇಶದಲ್ಲಿ ಯಾರನ್ನ MP ಹಗಲು ರಾತ್ರಿ ಯಾರನ್ನ ಕೆಲಸ ಮಾಡ್ತಾರಂದ್ರೆ ಒಬ್ಬನೇ ವ್ಯಕ್ತಿ ಇದ್ದಾರೆ, ಡಿಕೆ ಸುರೇಶ್ ಅವರು. ಇವತ್ತು ತಾವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಎಲ್ಲಿದ್ದಾರೆ ಸ್ವಾಮಿ ಅವರು? ಎಲ್ಲಿದ್ದಾರೆ ನೋಡಕ್ ಸಾಧ್ಯನಾ? ಯಾವ್ದಾರ ಒಂದು ತಾಲೂಕಿಗೆ ಹೇಳ್ತಾ ಇದ್ರು ಬಾಲಣ್ಣ, ಪುಟ್ಟಣ್ಣ ಅವರು, ಬಹಳ ಜನ MLA Rajanna ಅವರೆಲ್ಲ ಯಾವಾಗ ಹೇಳ್ತಾರೆ, ಸರ್ ಸರ್ ಏನ್ ಸರ್ MP sir, ಅವ್ನಿಗೆ ಒಂದಿನ ರೆಸ್ಟ್ ಆದ್ರೂ ಬೇಡ ಸರ್, ಸಂಡೇ ಆದ್ರೂ ಅಧಿಕಾರಿಗಳು ಸಂಡೇ ಆದ್ರೂ ರೆಸ್ಟ್ ಮಾಡ್ತಾರೆ ಸರ್, ಪಾಪ ಇವನ್ಗೆ ಸಂಡೇನೂ ರೆಸ್ಟ್ ಇಲ್ಲ. ಯಾವ್ದಾರ ಒಂದು ತಾಲೂಕನ ಹಾಕೊಂಡು ಬೆಳಗಿಂದ ಸಂಜೆವರೆಗೂ 9 ಗಂಟೆ ಹೊಟ್ರೆ ರಾತ್ರಿ 9 ಗಂಟೆಗೆ ಮನೆಗೆ ಹೋಗ್ತಾರೆ ಸರ್, ನಮ್ಗೆಲ್ಲ ಕಾಟ ಕೊಡ್ತಾವ್ರೆ ಸರ್ ಅಂದ್ರು. ಅಂತ ಕೆಲಸ ಅವ್ರು ಮಾಡೋರ್ನ ತಾವು ಇವತ್ತು ಸೋಲ್ಸಿದ್ದೀರಾ. ಇವತ್ತು ಆಯ್ತು, ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ. ಎಷ್ಟ್ ದಿನ ಎಷ್ಟ್ ಸತಿ ನೋಡಿದ್ರಪ್ಪ ಅವನ್ನ? ಎಷ್ಟ್ ಸತಿ ನೋಡಿದಿರಾ? ನೋಡಕ್ ಸಾಧ್ಯನಾ? ಏನಿದ್ರು ನಿಮ್ ಕಷ್ಟ ಸುಖಕ್ಕೆ ಬರೋರೇ ಡಿಕೆ ಸುರೇಶ್. ಇದೆಲ್ಲ ತಾವು ಅರ್ಥ ಮಾಡ್ಕೊಂಡು ಸಮಯ ಇಲ್ಲ ಕಾರಣಕ್ಕೆ ಬಹಳ ಕಾತ್ರಿಂದ ನಮ್ಮ ನಾಯಕರಾದಂಥ ಶಿವಕುಮಾರ್ ಸಾಹೇಬರು ಮಾತು ಕೇಳ್ಬೇಕಂತ ತಾವು ಕಾತ್ರಿಂದ ಕಾತಿ, ಹಾಗಾಗಿ ಹೆಚ್ಚಾಗಿ ಮಾತಾಡೋಗೋಗಲ್ಲ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಬಾರ್ದು. ನಾಳೆ ರಾಮನಗರದಲ್ಲಿ ಅವ್ರ ಅಡ್ಡ ಕೇಳ್ಬೇಕು ನೀವು. ಸುಮ್ಮನೆ ಸಭೆ ಆಯ್ತು, ಸಭೆ ಆದ ತಕ್ಷಣ ಹೋಗಿ ಮನೆಯಲ್ಲಿ ಊಟ ಮಾಡ್ಕೊಂಡು ಮಲ್ಕೊಳಂಗಿಲ್ಲ. ನಾಳೆ ಕೇಳ್ಬೇಕು ಅವ್ರನ್ನ ಬಂದು, ಯಾವ ಕಾರಣಕ್ಕೆ ನೀವು ಇಲ್ಲಿ ಬಂದಿದ್ದೀರಾ, ಯಾವ ಕಾರಣಕ್ಕೆ ತಾವು ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಏನ್ ಸಿದ್ದರಾಮಯ್ಯ ಅವ್ರ ಪಾತ್ರ ಇದೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು ತಾವು ಅಡ್ಡ ಆಗ್ಬೇಕಂತ ಮಾತನ್ನ ಹೇಳಿ ನಾನು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.